ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಟಾಪ್ 5 ಕ್ರೀಡಾ ಅಪ್ಡೇಟ್ಗಳಿಗೆ ಸ್ವಾಗತ ಸುಸ್ವಾಗತಗಳು. ಟಾಪ್ 5 ಕ್ರೀಡಾ ಅಪ್ಡೇಟ್ಗಳು ಯಾವ್ಯಾವ್ದಿದೆ ಅನ್ನೋದನ್ನ ಟಕ ಟಕ ನಂಗೆ ಹೋಗ್ಬೇಡ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಿರೋ ಹೊಸಬರಾಗಿದ್ದೀರಿ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ ಅಂತ ಹೇಳ್ತಾ, ಜಸ್ಟ್ ಇನ್ನು ಬರ್ತಿರುವಂಥ ಅಪ್ಡೇಟ್ಗಳ ಪ್ರಕಾರ ನಮ್ಮ WPL, S, ನಮ್ಮ RCBಯ WPLನ ಪ್ರಕಾರ ಹೋಗ್ತಾ ಇದೆ. ನಮ್ಮ RCB ಏನು ಇವಾಗಿರುವಂಥ ಸಿಚುವೇಶನ್, ಕರೆಂಟ್ ಸಿಚುವೇಶನಲ್ಲಿ 2 ವಿನ್ ಹಾಕೊಂಡು ಲಾಸಸ್ ಕಡೆನೇ ಹೋಗ್ತಿರೋದು. ನಮ್ಮ ಹೋಮ್ ಗ್ರೌಂಡ್ RCBಯ ಕರೆಂಟ್ ಇರುವಂಥ ಈಗ ಸಿಚುವೇಶನ್ ಇರುವಂಥ ಟೈಮ್ ಟೇಬಲ್ನ ನೋಡ್ತಾ ಇದ್ರೆ, ಅಂದರೆ ಪಾಯಿಂಟ್ಸ್ ಟೇಬಲ್ನ ಡೆಲ್ಲಿ ಕ್ಯಾಪಿಟಲ್ಸ್ ಕ್ವಾಲಿಫೈ ಅಂತೂ ಆಗಿದೆ. 8 ಮ್ಯಾಚಸ್ಗಳಲ್ಲಿ 3 ಲಾಸ್, ಅದೇ ರೀತಿ 5 ಮ್ಯಾಚ್ ವಿನ್ ಮುಖಾಂತರ 10 ಪಾಯಿಂಟ್ ಮೂಲಕ. GG second ಸ್ಲಾಟಲ್ಲಿ 7 match, ಅದೇ ರೀತಿ 4 ವಿನ್, ಅದೇ ರೀತಿಯಾಗಿ 3 ಲಾಸ್, 8 ಪಾಯಿಂಟ್ ಮೂಲಕ ಇದೆ ಸೆಕೆಂಡ್ ಸ್ಲಾಟಲ್ಲಿ. MI 6 ಮ್ಯಾಚ್ನ ಮೂಲಕ 4 ವಿನ್, ಅದೇ ರೀತಿಯಾಗಿ 2 ಲಾಸ್ನ ಮೂಲಕ 8 ಪಾಯಿಂಟಲ್ಲಿ ಇದೆ. ಅದೇ ರೀತಿಯಾಗಿ RCB 6 match, ಅದೇ ರೀತಿಯಾಗಿ ವಿನ್ನಲ್ಲಿ 2, 4 ಲಾಸಲ್ಲಿ ಪಾಯಿಂಟ್ಸ್ ಟೇಬಲಲ್ಲಿ 4 ಪಾಯಿಂಟ್ಗಳ ಮೂಲಕ 4ನೇ ಸ್ಥಾನದಲ್ಲಿದೆ. UP warriors ಅಂತ ಎಲಿಮಿನೇಟ್ ಆಗಿದೆ. ಅದೇ ರೀತಿ ನಮ್ಮ RCB ಇರುವಂಥ ಈಗ ಎಷ್ಟು ಮ್ಯಾಚ್ ಇದೆ ಅಂತೇಳಿ ನನ್ನ ಪ್ರಕಾರ 2 ಮ್ಯಾಚ್ ಇರಬಹುದು. ಅದು ಕೂಡ ಒಂದು ಇವತ್ತು ಆಗ್ತಿರುವಂಥ UP warriors, ಅದೇ ರೀತಿಯಾಗಿ ನೆಕ್ಸ್ಟಲ್ಲಿ ಮುಂಬೈ ಜೊತೆ 2 ಮ್ಯಾಚಸ್ಗಳನ್ನು ನಮ್ಮ RCB huge run ರೇಟಲ್ಲಿ ಹೊಡೆದ್ರೆ ಮಾತ್ರ ನಮ್ಮ RCBಗೆ ಚಾನ್ಸ್ ಇದೆ ಕ್ವಾಲಿಫೈ ಆಗಲಿಕ್ಕೆ. ಅದು ಕೂಡ MI, ಅದೇ ರೀತಿಯಾಗಿ ಗುಜರಾತ್ ಜೈಂಟ್ಸ್, ಇದು 2 ಈ MI match ಏನಾದರೂ ಸೋತ್ರೆ ಮಾತ್ರ, MI ಸಿಕ್ಕಾಪಟ್ಟೆ ಹ್ಯೂಜ್ ರನ್ ರೇಟಿಂದ ಸೋತ್ರೆ ಮಾತ್ರ ನಮ್ಮ RCB qualification scenario ಮೇಲೆ ಅಪ್ the order promote ಆಗುತ್ತೆ. ಟಾಪ್ 3 ಟೀಮ್ಸ್ಗಳು ಕ್ವಾಲಿಫೈ ಆಗುತ್ತೆ. ಫಸ್ಟ್ ಸ್ಲಾಟಲ್ಲಿರುವಂಥ ಡೆಲ್ಲಿ ಕ್ಯಾಪಿಟಲ್ಸ್ ಅಥವಾ ಯಾವುದೇ ಒಂದು ಟೀಮ್ ಆದರೂ ಕೂಡ ಡೈರೆಕ್ಟ್ ಫೈನಲ್ಗೆ ಟಿಕೆಟ್ನ ತೆಗೆದುಕೊಳ್ಳುತ್ತೆ. ಸೆಕೆಂಡ್ ಅದೇ ರೀತಿ ಥರ್ಡ್ ಸ್ಲಾಟಲ್ಲಿರುವಂಥದ್ದು ಸೆಮಿಫೈನಲ್ ಆಟ ಆಡಿ ಫೈನಲ್ ಕಡೆ ಹೋಗುತ್ತೆ. ನಮ್ಮ RCBಗೆ ಇರುವಂಥ ಎಲ್ಲ ಮ್ಯಾಚಸ್ಗಳನ್ನು ಕೂಡ 2 ಮ್ಯಾಚ್ ಏನು ಇದೆ, 2 ಮ್ಯಾಚ್ ಕೂಡ ವಿನ್ ಆದರೂ ಕೂಡ ನಮ್ಮ RCBಗೆ ಬೇರೆ ಟೀಮ್ ಮೇಲೆ ಡಿಪೆಂಡ್ ಹಾಕೊಳ್ಳೋದಂತೂ ಕಟ್ಟಿಟ್ಟ ಬುತ್ತಿ. ಅಪ್ಡೇಟ್ ನಂಬರ್ 2 ಹೇಳೋದಾದರೆ, ಎಸ್, ನಾಳೆ ನಡೀತಿರುವಂಥ ಇಂಡಿಯಾ ಅದೇ ರೀತಿ ನ್ಯೂಜಿಲೆಂಡ್ನ ಫೈನಲ್ ಏನಿದೆ ಚಾಂಪಿಯನ್ ಟ್ರೋಫಿದು, ಅಲ್ಲಿ ಮೇನಾಗಿ ವಿರಾಟ್ ಕೊಹ್ಲಿ ಅವ್ರ ಮೇಲೆ ಹೆಚ್ಚಿನ ಫೋಕಸ್ ಅಂತ ಇರೋದಂತ ಹೌದು. ಅದೇ ರೀತಿ ನಮ್ಮ ವಿರಾಟ್ ಕೊಹ್ಲಿ ಅವರಂತ ಬಂದರೆ ಸ್ವಲ್ಪ ಸ್ಪಿನ್ನರ್ಸ್ಗೆ ಸ್ಟ್ರಗಲ್ ಮಾಡ್ತಾರೆ ಅಂತ ಹೇಳ್ತಾ ಇದ್ರು. ಆದರೆ ಈ ಚಾಂಪಿಯನ್ ಟ್ರೋಫಿಲಂತೂ ಪ್ರೂವ್ ಮಾಡಿದ್ದಾರೆ ನಾವು ಯಾವುದೇ ರೀತಿಯ ಸ್ಪಿನ್ನರ್ಸ್ಗೆ ಸ್ಟ್ರಗಲ್ ಮಾಡಲ್ಲ ಅಂತ. ಆದರೂ ಕೂಡ ನ್ಯೂಜಿಲೆಂಡ್ನ ಮೇನ್ ಸ್ಪಿನ್ನರ್ ಆಗಿರುವಂಥ ಮಿಚೆಲ್ ಸ್ಯಾಂಟ್ನರ್ ಅವ್ರಿಗೆ ವಿರಾಟ್ ಕೊಹ್ಲಿ ಅವರ ಎವರೇಜ್ ಅದೇ ರೀತಿಯಾಗಿ ಯಾವ ರೀತಿ ಅವ್ರ ಮೇಲೆ ಸ್ಕೋರ್ ಮಾಡಿದ್ದಾರೆ ವಿರಾಟ್ ಕೊಹ್ಲಿ ಅವರು ಅಂತ ನೋಡೋದಾದರೆ 180 ರನ್ಸ್ಗಳನ್ನು ಹೊಡೆದಿದ್ದಾರೆ 259 ಬಾಲ್ಸ್ಗಳಲ್ಲಿ. 3 ಬಾರಿ ಇವ್ರನ್ನ ಡಿಸ್ಮಿಸಲ್ ಮಾಡಿದ್ದಾರೆ. ಎವರೇಜ್ 60 ಎವರೇಜ್ ಇದೆ. ಅದೇ ರೀತಿಯಾಗಿ 69.49 ಇವರ ಸ್ಟ್ರೈಕ್ ರೇಟ್ ಇದೆ ಅಂತಲೇ ಹೇಳ್ಬೋದು. ನನ್ನ ಪ್ರಕಾರ ವಿರಾಟ್ ಕೊಹ್ಲಿ ಅವರು ಸ್ಪಿನ್ನರ್ಸ್ಗೆ ಸ್ಟ್ರಗಲ್ ಮಾಡೋದಂತ ನಾನು ನೋಡಿಲ್ಲ ಈ ಚಾಂಪಿಯನ್ ಟ್ರೋಫಿ ಸದ್ಯದ ಫಾರ್ಮಲ್ಲಿ. ನೋಡಬೇಕು, ಇದು ಕ್ರಿಸ್ಮಸ್ ಅವರು ಹೇಳಿರೋದ್ರಿಂದ ಎವರೇಜ್ ಕೂಡ ಒಳ್ಳೆ ಇದೆ ವಿರಾಟ್ ಕೊಹ್ಲಿ ಅವರು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ 3 ಹೇಳೋದಾದರೆ, ಎಸ್, ಜಸ್ಟ್ ಇನ್ನೊಂದು ರಿಪೋರ್ಟ್ಸ್ಗಳ ಪ್ರಕಾರ ಬರ್ತಿರುವಂಥ ರೂಮರ್ಸ್ ಏನಪ್ಪ ಅಂತ ಹೇಳಿದ್ರೆ, ಮುಂಬೈ ಇಂಡಿಯನ್ಸ್ ರಿಲೇಟೆಡ್, ನಮ್ಮ IPL related ಒಂದು ಜಸ್ಟ್ ಇನ್ನು ಬರ್ತಾ ಇದೆ. ಎಸ್, ಮುಂಬೈ ಇಂಡಿಯನ್ಸ್ ಕೊಟ್ಟಿರೋ ಪ್ರಕಾರ ಜಸ್ಪ್ರೀತ್ ಬುಮ್ರಾ ಅವರ ರಿಕವರಿ ಯಾವ ರೀತಿ ಇದೆ ಅಂತ ಹೇಳಿದ್ದೆ. ಚಾಂಪಿಯನ್ ಟ್ರೋಫಿಯಿಂದ ಅಂತ ಔಟ್ ಆಗಿರೋದು ಅಂತ ಹೌದು. IPLಗೂ ಕೂಡ ಫಸ್ಟ್ 2 ವೀಕ್ಸಲ್ಲಿ ಜಸ್ಪ್ರೀತ್ ಬುಮ್ರಾ ಅವರು ಅನ್ಅವೈಲೇಬಲ್ ಆಗಿರ್ತಾರಂತೆ ಇಂಜುರಿಯಿಂದ ಕಮ್ಬ್ಯಾಕ್ ಮಾಡಲಿಕ್ಕೆ ಬರುವಂಥ IPL ಸೀಸನಲ್ಲಿ 2 ವಾರಗಳ ಕಾಲ ಫಸ್ಟ್, ಅದೇ ರೀತಿ ಸೆಕೆಂಡ್ ವೀಕಲ್ಲಿ ಬುಮ್ರಾ ಅವರು ಅಲ್ಲಿ ತನಕ ಕೂಡ IPLನ ಎಂಟ್ರ್ ಆಗಲ್ಲ ಅಂತ ಜಸ್ಟಿನ್ ರಿಪೋರ್ಟ್ಸ್ಗಳು ಹರಿದಾಡ್ತೀವಿ. ಇದೊಂಥರ ಮುಂಬೈ ಇಂಡಿಯನ್ಸ್ಗೆ ಬಿಗ್ ಬ್ಲೋ ಅಂತಲೇ ಹೇಳ್ಬೋದಾಗಿದೆ. ಏನು ಮಾಡ್ತಾರೆ ಮುಂಬೈ ಇಂಡಿಯನ್ಸ್, ಅದೇ ರೀತಿಯಾಗಿ ಮೇನ್ ಆಗಿ ಬುಮ್ರಾ ಅವರು ಯಾವ ರೀತಿ ರಿಕವರಿ ಆಯ್ತಾರೆ ಅಂತಾನೆ ಅದ್ರ ಮೇಲೆ ಡಿಪೆಂಡ್ ಹಾಕೊಂಡಿದೆ ಮುಂಬೈ ಇಂಡಿಯನ್ಸ್ದು. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ 3 ಹೋಗೋದಾದರೆ ಜಸ್ಟ್ ಇನ್ನೊಂದು ಅಪ್ಡೇಟ್ ಬರ್ತಿದೆ. ಮೊಹಮ್ಮದ್ ಅಮೀರ್ ಅವರು ಇವಾಗ ಮುಂದಿನ ಬಾರಿ IPLಗೆ ಆಟ ಆಡಬೇಕು ಅಂತ ಅವರು ಸಾಕಷ್ಟು ಹೋದ ಬಾರಿ ಕೂಡ ಅದೆಲ್ಲ ರಿಪೋರ್ಟ್ಸ್ಗಳು ಹರಿದಾಡ್ತಾಯಿತ್ತು, ಮೊಹಮ್ಮದ್ ಅಮೀರ್ ಅವರು ಆಟ ಆಡ್ತಾರೆ IPLನ ಅಂತ. ಅದೇ ರೀತಿಯಾಗಿ ಇವಾಗ ಮೊಹಮ್ಮದ್ ಅಮೀರ್ ಅವರು ಕನ್ಫರ್ಮ್ ಮಾಡಿದ್ದಾರೆ, ಮುಂದಿನ ಬಾರಿ ಚಾನ್ಸಸ್ ಏನಾದರೂ ಸಿಕ್ಕಿದ್ರೆ ನಾನು IPLನ ಆಟ ಆಡಲಿಕ್ಕೆ ಫುಲ್ ಅಂದರೆ ಒಳ್ಳೆಯದಾಗಿ RCB team ಅಂತ ಆಟ ಆಡಬೇಕು ಅಂತ ಮೊಹಮ್ಮದ್ ಅಮೀರ್ ಅವರ ಡ್ರೀಮ್ ಅಂತೆ. ಆದರೂ ಕೂಡ ಅವರು ಈ ಬಾರಿ ಅದನ್ನು ಹೇಳಿಲ್ಲ, ಒಟ್ಟಿನಲ್ಲಿ IPLನ ಆಟ ಆಡಬೇಕು, ಒಳ್ಳೆ ಚಾನ್ಸಸ್ ಕ್ರಿಯೇಟ್ ಆಗಬೇಕು ನನಗೆ T20 ಫಾರ್ಮೆಟಲ್ಲಿ, ಮತ್ತು IPL ಅಂತ ಒಳ್ಳೆ ಲೀಗ್ನ ಆಟ ಆಡಲಿಕ್ಕೆ ನಾನು ಸಿಕ್ಕಾಪಟ್ಟೆ ಉತ್ಸುಕತೆಯಿಂದ ಇದ್ದೇನೆ ಅಂತ ಮೊಹಮ್ಮದ್ ಅಮೀರ್ ಅವರು ಇವಾಗ ಟ್ವೀಟ್ ಮೂಲಕ ತಿಳಿಸಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಕೊನೆಯ ಅಪ್ಡೇಟ್, ಐದನೇ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ ಬಿಗ್ ಅಪ್ಡೇಟ್, ಇದೊಂಥರ ಹ್ಯೂಜ್ ಅಪ್ಡೇಟ್. ಏನು ICC ಮಾಡ್ತಿರುವಂಥ ಪ್ರೆಸ್ಸಲ್ಲಿ ಇವಾಗೆಲ್ಲ ಸೀನಿಯರ್ ಕ್ರಿಕೆಟರ್ಸ್ಗಳಿಗೆಲ್ಲ ಒಂಥರ ಡೇಂಜರಸ್ ಡ್ಯೂ ಯಾವ ರೀತಿ ಇದೆ ಅಂತ ಹೇಳಿದರೆ, ಮೇನಾಗಿ ನಾಳೆ ಬರುವಂಥ ಮ್ಯಾಚಲ್ಲಿ ಮೇನ್ ಬ್ಯಾಟಿಂಗಲ್ಲಿ ಅಸೆಟ್ ಯಾರು ಆಗ್ತಾರೆ ಎರಡು ಟೀಮಲ್ಲಿ ಅಂತ ಬಂದರೆ, ರವಿಶಾಸ್ತ್ರಿ ಅವರಿಗೆ ಸಂಜನಾ ಗಣೇಶನ್ ಅವರು ಪ್ರೆಸ್ಸಲ್ಲಿ ಕೇಳಿದಾಗ ರವಿಶಾಸ್ತ್ರಿ ಅವರು ಒಂದೇ ಹೇಳಿದ್ದು, ಮೇನ್ ಅಸೆಟಲ್ಲಿ ನ್ಯೂಜಿಲೆಂಡ್ ಪರವಾಗಿ ಬಂದರೆ ಎಸ್ ಕೇನ್ ವಿಲಿಯಮ್ಸನ್, ರಚಿನ್ ರವೀಂದ್ರ ಅವರು ಇವರಿಬ್ಬರು ಮೇನ್ ಅಸೆಟ್ ಆಗಿರ್ತಾರೆ. ಅದೇ ರೀತಿ ನಮ್ಮ ಇಂಡಿಯನ್ ಟೀಮ್ ಕಡೆ ಬಂದರೆ ಎಸ್ ಶುಭ್ಮನ್, ಅದೇ ರೀತಿ ವಿರಾಟ್ ಕೊಹ್ಲಿ ಅವರು ಮೇನ್ ಅಸೆಟ್ ಆಗಿ ನಮ್ಮ ಇಂಡಿಯನ್ ಟೀಮ್ ಕಡೆ ಬ್ಯಾಟಿಂಗಲ್ಲಿ ಇರ್ತಾರೆ. ಡೇಂಜರಸ್ ಸೈನ್ಸ್ ಅಂತಲೇ ಹೇಳ್ಬೋದಾಗಿದೆ. ಟೀಮ್ ಸೌತಿ ಅವರು ಕೂಡ ಅದನ್ನೇ ಹೇಳಿದ್ದಾರೆ, ಏನಾದರೂ ನ್ಯೂಜಿಲೆಂಡ್ ಟೀಮ್ ಟಾಸ್ನ ಅವ್ರ ಕಡೆ ಮಾಡಿಕೊಂಡು ಏನು ಚಾಯ್ಸ್ ಮಾಡ್ಕೊಳ್ತಾರೆ ಅಂತ ಕೇಳಿದಾಗ ಹೋಪ್ಫುಲಿ ಕಂಡೀಷನ್ ಮೇಲೆ ಬಿಟ್ವೀನ್ ಆಗಿರುತ್ತೆ, ಯಾವ ರೀತಿ ಕಂಡೀಷನ್ ಇದೆ ಪಿಚ್. ಚೇಸಿಂಗಲ್ಲಿ ಅಂತ ಬಂದರೆ ವಿರಾಟ್ ಕೊಹ್ಲಿ ಅವರು ಚೇಸ್ ಯಾವ ರೀತಿ ಮಾಡ್ತಿದ್ದಾರೆ, ಹೋದ ಗೇಮ್ ಸರಾಸರಿ ಮೂಲಕ ಯಾವ ರೀತಿ ಚೇಸಿಂಗಲ್ಲೇ ಇನ್ವಾಲ್ವ್ ಆಗಿದ್ದಾರೆ ವಿರಾಟ್ ಕೊಹ್ಲಿ ಅವರು. ಅದೇ ರೀತಿಯಾಗಿ ಚೇಸಿಂಗ್ ಏನಾದರೂ ಕೊಟ್ಟರೆ ಅವರು ಧ್ವಂಸ ಮಾಡಾಕ್ತಾರೆ ವಿರಾಟ್ ಕೊಹ್ಲಿ ಅವರು ಅಂತ ಟೀಮ್ ಸೌತಿ ಅವರು ಹೇಳಿದ್ದಾರೆ. ಮತ್ತೆ ಸಿಚುವೇಶನ್ ತಕ್ಕಾಗಿ ಪಿಚ್ ಯಾವ ರೀತಿ ಬಿಹೇವ್ ಆಗಿರುತ್ತೋ ಫಸ್ಟ್ ಬ್ಯಾಟಿಂಗ್ ಆಟ ಆಡಿದ್ರೆ ನನ್ನ ಪ್ರಕಾರ ಸೂಕ್ತ ಅಂತ ಟೀಮ್ ಸೌತಿ ಅವರು ಇಲ್ಲಿ ಅಭಿಪ್ರಾಯನ ಪಟ್ಟಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಮತ್ತೆ ಎಲ್ಲ ಕೂಡ ಅದೇ ರೀತಿಯೇ ಹೇಳಿದ್ದಾರೆ. ನ್ಯೂಜಿಲೆಂಡ್ ಬ್ಯಾಟರ್ಸ್ ಅದೇ ರೀತಿಯಾಗಿ ನಮ್ಮ ಇಂಡಿಯಾದ ಬ್ಯಾಟರ್ಸ್ಗಳ ಕಂಪ್ಯಾರಿಸನ್ ಮಾಡ್ತಾ ಇದ್ದರೆ ಇಬ್ಬರು ಕೂಡ ಸಿಕ್ಕಾಪಟ್ಟೆ ಖಡಕ್ಕಾಗಿ ಆಟ ಆಡುವವರು. ನಮ್ಮ ಇಂಡಿಯನ್ ಟೀಮ್ ಕಡೆ ಬಂದರೆ ವಿರಾಟ್ ಕೊಹ್ಲಿ ಅವ್ರ ಮೇಲಂತೂ ಫೋಕಸ್ ಇರೋದಂತೂ ಹೌದು. ನೋಡಬೇಕು. ಅದೇ ರೀತಿಯಾಗಿ ಬೌಲಿಂಗಲ್ಲಿ ಶೈನ್ ಆಗ್ತಾರೆ ಅಂತ ಕುಲ್ದೀಪ್ ಯಾದವ್, ಅದೇ ರೀತಿಯಾಗಿ ವರುಣ್ ಚಕ್ರವರ್ತಿ ಅವರು ಮೇನ್ ಇಂಪ್ಯಾಕ್ಟ್ನ ಬೀರ್ತಾರೆ ಅಂತ ಎಲ್ಲ ಅಪ್ಡೇಟ್ಗಳು ಬರ್ತವೆ. ಅವ್ರ ಪ್ರಕಾರ ಮಿಚೆಲ್ ಸ್ಯಾಂಟ್ನರ್ ಅವರು ನ್ಯೂಜಿಲೆಂಡ್ ಪರವಾಗಿ, ನಮ್ಮ ಕಡೆ ಅಂತೂ ವರುಣ್ ಚಕ್ರವರ್ತಿ ಅವರು ಮೇನ್ ಆಗಿ ಬೀಳ್ತಾರೆ. ಅದೇ ರೀತಿಯಾಗಿ ನಮ್ಮ ಇಂಡಿಯಾದ ರೋಡ್ ಟು ಫೈನಲ್ ಯಾವ ರೀತಿ ಇತ್ತು ಈ ಹೋದ ಪ್ರತಿ ಮ್ಯಾಚಲ್ಲೂ ಕೂಡ ಫಸ್ಟ್ ಮ್ಯಾಚಿಂದ ನೋಡ್ತಾ ಇದ್ರೆ ಬಾಂಗ್ಲಾದೇಶ್ ಪರವಾಗಿ ಶುಭ್ಮನ್ ಗಿಲ್ ಅವರ ಅದ್ಭುತವಾದ 101 ಶತಕದ ನಾಕ್, ಅದೇ ಟೀಮಲ್ಲೂ ಕೂಡ ಶಮಿ ಅವರು ಒಳ್ಳೆ 5 ಬಾಲ್ನ ತೆಗೆದಿರೋದು.
ಒಳ್ಳೆ ಏನೋ ಯಾವ ರೀತಿ ಸ್ಪೆಲ್ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಡೇಂಜರಸ್ ಸ್ಪೆಲ್ನ ಶಮಿ ಅವ್ರ ಕಡೆಯಿಂದ ಬಂದಿರೋದು. ಒಳ್ಳೆ ಅದರಿಂದನೇ ಕಮ್ಬ್ಯಾಕ್ ಮಾಡಿರೋದು ಶಮಿ ಅವರು. ಅದರ ನೆಕ್ಸ್ಟ್ ಅಂತೂ ಪಾಕಿಸ್ತಾನ ಜೊತೆ ವಿರಾಟ್ ಕೊಹ್ಲಿ ಅವರ 100 ರನ್, ಅದರಲ್ಲೂ ವರುಣ್ ಚಕ್ರವರ್ತಿ ಅವರ 5 ಬಾಲ್ 84 ರನ್ಸ್ ಆಸ್ಟ್ರೇಲಿಯಾ ಜೊತೆಗೆ ವಿರಾಟ್ ಕೊಹ್ಲಿ ಅವರದ್ದು. ಅಲ್ಲಿ ಶ್ರೇಯಸ್ ಅಯ್ಯರ್ ಅವರು ನ್ಯೂಜಿಲೆಂಡ್ ಜೊತೆ ಆಟ ಆಡಿದ್ರು, ಅಕ್ಷರ್ ಪಟೇಲ್ ಅದೇ ರೀತಿ ಶ್ರೇಯಸ್ ಅವರು ಒಳ್ಳೊಳ್ಳೆ ಅನ್ಬಿಲೀವಬಲ್ ನಾಕಿಂದ ನಮ್ಮ ಇಂಡಿಯನ್ ಟೀಮ್ ಇವಾಗ ಫೈನಲ್ಗೆ ಎಂಟ್ರಿ ಆಗಿದೆ. ಮತ್ತೇನಪ್ಪ ಅಂತ ಹೇಳಿದರೆ ಇದರಲ್ಲಿ ಮೇನ್ ಆಗಿ ಕನ್ಸಿಡರ್ ಆಗೋದು ನ್ಯೂಜಿಲೆಂಡ್ ಅಂತ ಬಂದರೆ ಅಪ್ಸೆಟ್ ಮಾಡಿದ್ದಾರೆ ನಮ್ಮ ಇಂಡಿಯನ್ ಟೀಮ್ನ. ಇವರು ಕೂಡ ನಮ್ಮ ಇಂಡಿಯನ್ ಟೀಮ್ನ ಸೋಲ್ಸಿ WTC final 2021ನಲ್ಲಿ ವಿರಾಟ್ ಕೊಹ್ಲಿ ಅವರ ಕ್ಯಾಪ್ಟನ್ಸಲ್ಲಿ ಟೆಸ್ಟ್ ಫಾರ್ಮೆಟಲ್ಲಿ ಅವಾಗ ಅವರು ಒಂದು ICC ಟೂರ್ನಮೆಂಟ್ನ ಗೆದ್ದಿರೋದು ನ್ಯೂಜಿಲೆಂಡ್ ಟೀಮ್. ಅದು ಟೀಮ್ ಸೌತಿನ ನನ್ನ ಪ್ರಕಾರ ಕೇನ್ ವಿಲಿಯಮ್ಸನ್ ಅನ್ನೋ ಕ್ಯಾಪ್ಟನ್ ಇದ್ದರು. ವಿರಾಟ್ ಕೊಹ್ಲಿ ಅವರ ಕ್ಯಾಪ್ಟನ್ಸಿ ನಮ್ಮ ಇಂಡಿಯನ್ ಟೀಮ್ ಸೋತಿತ್ತು. ಇದರ ರಿವೆಂಜ್ನ ನಾಳೆ ನಮ್ಮ ಇಂಡಿಯನ್ ಟೀಮ್ ತೆಗೆದುಕೊಳ್ಳುತ್ತೆ ಅಂತ ನಾ ಹೇಳ್ತಾ ಇದಿಷ್ಟು ಟಾಪ್ 5 ಕ್ರಿಕೆಟ್ ಅಪ್ಡೇಟ್ ಆಯಿತು. ನಿಮಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.